ನಮ್ಮ ಪಡುಬಿದ್ರಿಯ ಯುವವಾಹಿನಿ ಯುವ ಘಟಕ ಒಂದು ಬೃಹತ್ತಾದ ಒಂದು ಕ್ರೀಡಾಕೂಟವನ್ನು ಮಾಡುವ ಉದ್ದೇಶದಿಂದಾಗಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿ ಇದರ ಬಗ್ಗೆ ಎಲ್ಲ ಯೋಜನೆಯನ್ನು ಮಾಡ್ತಾ ಮುಂದುವರಿಯುವ ಸಮಯದಲ್ಲಿ ನಾಡ್ದು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಒಂದು ಎರಡು ಇಪ್ಪತ್ತಾರರಂದು ಹೆಜಮಾಡಿಯ ಗಾಂಧಿ ಮೈದಾನದಲ್ಲಿ ಬಿಲ್ಲವ ಪ್ರೀಮಿಯರ್ ಲೀಗ್ ಮ್ಯಾಚ್ ಎರಡು ಸಾವಿರದ ಇಪ್ಪತ್ತಾರು ಇದು ಸಹ ಮಹಿಳಾ ಕ್ರಿಕೆಟರ್ಗೆ ನಡೆಯುವಂಥ ಇದು ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಒಂದು ವಿಜೃಂಭಣೆಯಿಂದ ಹಾಗೂ ಒಂದು ಬಹಳ ವ್ಯವಸ್ಥಿತವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಪಡುಬಿದ್ರಿ ಯುವವಾಹಿನಿ ಘಟಕ ಯಶಸ್ವಿ ಮಾಡಲಿಕ್ಕೆ ಹಗಲು ರಾತ್ರಿ ದುಡಿಯುವಂಥ ಈ ಸಂಸ್ಥೆ ಮಾತ್ರವಲ್ಲದೆ ಇಡೀ ಎರಡು ಜಿಲ್ಲೆಯಲ್ಲಿ ಪಡುಬಿದ್ರಿ ಯುವವಾಹಿನಿ ಘಟಕ ಈಗಾಗಲೇ ಹಲವಾರು ಮಹತ್ವದ ಕಾರ್ಯಕ್ರಮಗಳನ್ನು ಮಾಡಿ ಮುಂಚೂಣಿಯಲ್ಲಿ ಕಾರ್ಯಕ್ರಮವನ್ನು ಮಾಡುವಂಥ ಒಂದು ಘಟಕ ಆಗಿ ಮೂಡಿ ಬಂದಂಥ ಈ ಸಂಸ್ಥೆ. ಅಂತ ಈ ಸಂಸ್ಥೆ ಇವತ್ತು ವಿಜಿತ್ ಪೂಜಾರಿ ಕರ್ನಿರೆ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಮಹಿಳಾ ವುಮೆನ್ಸ್ ಕ್ರಿಕೆಟ್ ಬಿಲ್ಲವ ಪ್ರೀಮಿಯರ್ ಲೀಗ್ ಇಪ್ಪತ್ತಾರು ಹೆಜಮಾಡಿಯಲ್ಲಿ ಈ ನಡೆಯಲಿಕ್ಕಿದೆ. ಈ ಒಂದು ಕ್ರೀಡಾಕೂಟ ಕೇವಲ ನಮ್ಮ ಪರಿಸರಕ್ಕೆ ಮಾತ್ರವಲ್ಲದೆ ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವನ್ನು ಆಗ್ತಾ ಇದೆ. ಹಾಗೆ ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ನಾರಾಯಣ ಗುರು ಅವರ ತತ್ವವಾದಂಥ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಎಂಬ ಒಂದು ಧ್ಯೇಯವಾಕ್ಯದಂತೆ ಈ ಒಂದು ಪ್ರೀಮಿಯರ್ ಲೀಗ್ನಲ್ಲಿ ಕೇವಲ ಬಿಲ್ಲವರಿಗೆ ಮಾತ್ರ ಅಲ್ಲದೆ ಉಳಿದ ಸಮಾಜದ ಐದು ಮಂದಿ ಆಟಗಾರರು ಪ್ರತಿ ತಂಡದಲ್ಲಿ ಆಡುವ ಒಂದು ಅವಕಾಶವನ್ನು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಮಾಡಿದೆ ಅಂತ ಹೇಳಲಿಕ್ಕೆ ಬಹಳ ನಮಗೆ ಗೌರವ ಎನಿಸುತ್ತದೆ. ಯಾಕಂದ್ರೆ ಈಗಾಗಲೇ ನಮ್ಮ ದೇಶದಲ್ಲಿ ಕ್ರಿಕೆಟಿಗೆ ಅತಿ ಹೆಚ್ಚು ಮಾನ್ಯತೆ ಇರುವಂಥ ಒಂದು ಕ್ರೀಡೆ. ಅದು ಸಹ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಸಹ ನಮ್ಮ ಕ್ರಿಕೆಟ್ನಲ್ಲಿ ನಮ್ಮ ವರ್ಲ್ಡ್ ಚಾಂಪಿಯನ್ ಆಗಿ ಮೂಡಿಬಂದಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಡುಬಿದ್ರಿಯ ಯುವವಾಹಿನಿ ಘಟಕ ಇಲ್ಲಿಯ ಮಹಿಳೆಯರಿಗೆ ಒಂದು ಪ್ರೋತ್ಸಾಹ ನೀಡಬೇಕು ಹಾಗೂ ಮಹಿಳೆಯರು ಸಹ ಅಂತಹ ಒಂದು ಸ್ಥಾನಕ್ಕೆ ಮೇಲೆ ಇರುವ ಉದ್ದೇಶದಿಂದಾಗಿ ಈ ಕ್ರೀಡಾಕೂಟವನ್ನು ಇವತ್ತು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಕ್ರೀಡಾಕೂಟಕ್ಕೆ ಕ್ರೀಡಾಕೂಟವನ್ನು ಕುಮಾರಿ ರಕ್ಷಾ ಪೂಜಾರಿ ರೆಂಜಾಲ, ಅಂತಾರಾಷ್ಟ್ರೀಯ ಕ್ರೀಡಾಪಟು, ಇವರು ಮೂವತ್ತೊಂದನೇ ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹೆಜಮಾಡಿ ಗಾಂಧಿ ಮೈದಾನದಲ್ಲಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಯುವವಾಹಿನಿ ಘಟಕದ ಅಧ್ಯಕ್ಷರಾದಂತಹ ವಿಜಿತ್ ಪೂಜಾರಿ ಕರ್ನೇರಿ ಇವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ವಿನಯಕುಮಾರ್ ಸೊರಕೆ, ಮಾಜಿ ಶಾಸಕರು, ಕಾಪು ವಿಧಾನಸಭಾ, ಹಾಗೂ ಗೀತಾಂಜಲಿ ಸುವರ್ಣ, ಅಧ್ಯಕ್ಷರು, ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲ ಮಹಿಳಾ ವಿಭಾಗ, ಸೂರ್ಯಕಾಂತ್ ಜೆ ಸುವರ್ಣ, ಅಧ್ಯಕ್ಷರು, ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮುಂಬೈ, ಅಜ್ಮತ್ ಅಲಿ, ವೃತ್ತ ನಿರೀಕ್ಷಕರು, ಕಾಪು, ವೈ ಸುಧೀರ್ ಕುಮಾರ್, ಅಧ್ಯಕ್ಷರು, ಪಡುಬಿದ್ರಿ ಬಿಲ್ಲವ ಸಮಾಜ ಸೇವಾ ಸಂಘ, ಪ್ರಕಾಶ್ ಶೆಟ್ಟಿ ಪಾದೆಬೆಟ್ಟು, ಅಧ್ಯಕ್ಷರು, ಸುಬ್ರಹ್ಮಣ್ಯ ಯುವಕ ವೃಂದ ಪಾದೆಬೆಟ್ಟು, ಶರತ್ ಶೆಟ್ಟಿ, ಗೌರವ ಅಧ್ಯಕ್ಷರು, ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಉಡುಪಿ ಜಿಲ್ಲೆ, ದಯಾನಂದ ಹೆಜಮಾಡಿ, ಆಡಳಿತ ಮುಕ್- ಮುಕ್ತೇಸರರು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹೆಜಮಾಡಿ, ವೈ ಉದ್- ಉದಯ್ ಕುಮಾರ್ ಕಟಪಾಡಿ, ಮಾಜಿ ನಾಯಕರು, ಮಂಗಳೂರು ವಿಶ್ವವಿದ್ಯಾನಿಲಯ, ಶಶಿಕಲಾ ವೈ, ಅಧ್ಯಕ್ಷರು, ಪಡುಬಿದ್ರಿ ಗ್ರಾಮ ಪಂಚಾಯತ್, ರೇಷ್ಮಾ ಮೆಂಡನ್, ಅಧ್ಯಕ್ಷರು, ಹೆಜಮಾಡಿ ಗ್ರಾಮ ಪಂಚಾಯತ್, ಮೋಹನ್ ದಾಸ್, ಅಧ್ಯಕ್ಷರು, ಹೆಜಮಾಡಿ ಬಿಲ್ಲವರ ಸಂಘ ಹೆಜಮಾಡಿ, ಮನೋಜ್ ಕೆ ಸುವರ್ಣ, ಅಧ್ಯಕ್ಷರು, ಬಿರುವೇರ್ ಬ್ರದರ್ಸ್ ಹೆಜಮಾಡಿ, ಇವರು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಹಾಗೆ ಗೌರವ ಉಪಸ್ಥಿತಿಯಲ್ಲಿ ಭಾಸ್ಕರ್ ಎನ್ ಅಂಚನ್, ಕಾರ್ಯದರ್ಶಿ, ಯುವವಾಹಿನಿ ಪಡುಬಿದ್ರಿ ಘಟಕ, ಶ್ರವಣ್ ಕುಮಾರ್, ಕ್ರೀಡಾ ನಿರ್ದೇಶಕರು, ಯುವವಾಹಿನಿ ಪಡುಬಿದ್ರಿ ಘಟಕ, ಇವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ.